ಆಡೆ.
ಏನು ಮಾಡಲಿ?
ಇದು.
ನೀನೇ ಆಡು.
ಏ, ನಂಗೆ ಬರಲ್ಲ. ಏ.
ಏನು ನಿನ್ನ ಹೆಸರು? ಎಲ್ಲಿಗೆ ಬಂದಿದ್ದೀವಮ್ಮ ನಾವು?
ಪಾಕಿ.
ಪಾರ್ಕ್. ಯಾರು ನಿನ್ನ ಪಾರ್ಕ್ ಕರ್ಕೊಂಬಂದಿದ್ದು?
ತಾತ.
ಯಾವ ಪಾರ್ಕ್ ಇದು?
ಹ್ಮ್.
ಎಮ್ ಎ ಲೇಔಟ್ ಅಲ್ವಾ?
ಹ್ಮ್.
ಓಕೆ. ಈಗ ನಿನ್ಗೆ ಒಂಚೂರು ಎಳೀಲ ಹಿಂಗೆ ಭದ್ರವಾಗಿ ಹಿಡ್ಕೊ.
ಹಾ.
ನೋಡಿ, ಎಳಿತೀನಿ.
ಹ್ಮ್.
ವಾವ್ ವಾವ್, ಇದನ್ನು ಹಿಂಗೆ ಎಳಿಬೇಕು.
ಹ್ಮ್.
ಓಕೆ, ಹಾಂ, ಸಾಕಾ? ಇನ್ನೇನು ಆಟಾಡ್ತೀಯಾ?
ಆ, ಇದು.
ಹ್ಞೂ, ಬೀಳ್ತೀಯಾ?
ಕೈಕಲೆ.
ನಾನು ಕೈ ಇಟ್ಕೊಳ್ಳ? ನಿಮಿಷ. ಹ್ಞೂ,
ಈ ಕೈಕಲೆ.
ಸುಮ್ಮನೆ ನಿಂತ್ಕೊ. ನೀನು ಹ್ಞೂ, ನೀನು ತಿರುಗಬೇಡ.
ಸಿಕ್ತ.
ತೋರಿಸ್ಲಿ ಯಾವ ಥರ ಅಂತ.
ಖುಷಿ.
ಹ್ಞೂ
ಖುಷಿ ಖುಷಿ ತಾತ ನಂಗೆ.
ಹ್ಞೂ
ಖುಷಿ.
ಅದು ಆಟ ಆಡ್ತೀಯಾ?
ಹ್ಮ್.
ಅದೇ ಸೈಕಲ್, ಅದು ಸೈಕಲ್ ಮಾಡೋದು.
ಹೌದಾ?
ಹ್ಞೂ ಬಿಡು, ಮಕ್ಕೊಡಿತದೆ, ಮುಖ ತಗ್ಲತ್ತಮ್ಮ, ಮಕ್ಕೊಡಿತದೆ, ದೂರ ಇರಬೇಕು. ಅದು ಆಡಿಸುವಾಗ ನೀನು ದೂರ ಇರಬೇಕು.
Black color. Yellow color.
ಆಯ್ತು, ಆಡ್ತೀಯಾ? ನಾನು ನಿಮ್ಮ ಮಮ್ಮಿ ನೋಡ್ತಾರೆ, ನಿಮ್ಮ ಮಮ್ಮಿ ನೋಡ್ತಾವ್ರೆ. ಅಮ್ಮ ನೋಡ್ತಮ್ಮ, ಅಮ್ಮ
ಇಲ್ಲ.
ಅಮ್ಮ ನೋಡ್ತಾರೆ ನೋಡು.
ಎಷ್ಟು ಸಲ ಹೇಳ್ತೀನಿ?
ಬಾಡ್ವಾ?
ಹ್ಮ್ ಹ್ಮ್.
ಹ್ಞೂ, ಸಾಕು ಬಾವಣ್ಣ.
ಏ, ಬೇಡ.
ಅಲ್ಲೋಗೋಣ ಬಾ.
ಎಲ್ಲಿ?
ಇದು ದೊಡ್ಡವ್ರು ಆಡೋದು.
ಏ, ಇಲ್ಲ, ಬೇಡ. ಹಿಂಗೆ ನೀವು ಬಿದ್ದೀವಿ.
ಹ್ಞೂ,
ನೀ ಬಿಡಿ ಅಲ್ಲಿ.
ನಾನು ಆಮೇಲೆ ಆಡು,
ನಂದಾಯ್ತು, ನಿಮ್ದಾಡಿ.
ನನಗೆ ಬರಲ್ಲಪ್ಪ.
ಆಡಿ ಹೋಗಿ ಆಡಿ. ಚಪ್ಪಲಿ ಬಿಚ್ಚು, ಚಪ್ಪಲಿ ಬಿಚ್ಚು.